ಲಾ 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 ಲಿ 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 ಲಾ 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 ಲಾಲ್. ಚಿನ್ನ ಬಂಗಾರ ಬಾರೇ, ಹೆವಿ ಕಲೆಕ್ಷನ್ ಕಡೆ ಇವತ್ತು. ಬಾರೆ ಬಾರೆ ಇದ ಬಾ ಬಾರೆ.
ರೀ, ಏನ್ರಿ ಸ್ವಲ್ಪನಾದ್ರೂ ಟೆನ್ಷನ್ ಇಲ್ಲ ನಿಮ್ಗೆ?
ಯಾಕೆ?
ನೋಡಿ, ನಾಲ್ಕು ಗಂಟೆಗೆ ಬರ್ಬೇಕಾಗಿದ್ ನಮ್ಮ ಮಗಳು ಇನ್ನೂ ಬಂದಿಲ್ಲ, ಐದೂವರೆ ಆಯ್ತು.
ಲೇ, ನನ್ನ ಮಗಳು ಯಾರ ಮಗಳೇ? ಪೊಲೀಸನ ಮಗಳು ಕಣೇ. ಸ್ಕೂಲಲ್ಲಿ ಏನೋ ಡಿಬೇಟ್ ಇರುತ್ತೆ, ಬರ್ತಾಳೆ. ನೀನು ಬಾರೆ, ತಗೊಳ್ಳೆ, ಎಣಿಸ್ಕೊಳ್ಳೆ, ದುಡ್ಡು ಎಣಿಸ್ಕೊಳ್ಳೆ, ಇನ್ನೂ ಇದೆ ಕಣೆ.
ದುಡ್ಡು ಯಾರಿಗ್ ಬೇಕಾಗಿದೆ? ಮಗಳ ಬಗ್ಗೆ ಯೋಚನೆ ಮಾಡಿ ನೀವು.
ಲೇ, ಅವಳು ನನ್ನ ಮಗಳು ಕಣೆ. ಲೇ, ಒಂದು ನಿಮಿಷ. Hello, head constable Ram Prasad, Vijayanagara station speaking.
ನಾನ್ ಯಾರು ಅಂತ ಗೊತ್ತಾಗ್ಲಿಲ್ವಾ ನಿನ್ಗೆ?
ಗೊತ್ತಾಗಲಿಲ್ಲ.
ನಮ್ ತಂದೆ ತಪ್ಪು ಮಾಡ್ಲಿಲ್ಲ ಅಂದ್ರೂ ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡಿ ಕೋರ್ಟ್ನಲ್ಲಿ ಶಿಕ್ಷೆ ಕೊಡಿಸಿ ಜೈಲಿಗೆ ಕಳಿಸ್ದೆ. ಆ ಶಾಕ್ನಿಂದ ನಮ್ ತಾಯಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ಲು. ಅದಕ್ಕೆ ನಿನ್ನ ಮಗಳನ್ನ ಕಿಡ್ನಾಪ್ ಮಾಡಿ ಸಾಯಿಸಿದೀನಿ. ಹೆಣ ಗಾಂಧಿ ಪಾರ್ಕ್ನಲ್ಲಿ ಹಾಕಿದೀನಿ, ಬಂದು ತಗೊಂಡೋಗು. ಲಂಚ ಲಂಚ ಲಂಚಕೋರ.
ರೀ, ಯಾರ್ದ್ ಫೋನು?
ಅಯ್ಯೋ, ಇದೆ ಕಣೆ, ಇದೆ. ಈ ದುಡ್ಡ ಇಷ್ಟಕ್ಕೆಲ್ಲ ಕಾರಣ. ನನ್ನ ಮಗಳ ಸಾಯಿಸ್ಬಿಟ್ರು. ಮಗಳೇ, ಮಗಳೇ, ಅಯ್ಯೋ ಮಗಳೇ.
ಎಲ್ರಿ ನಮ್ಮ ಮಗಳು?
ಯಾರೋ ನೀನು? ಯಾರೋ ನೀನು? ಎಲ್ಲೋ ನನ್ನ ಮಗಳು? ನೀನಲ್ವ ನನ್ನ ಮಗಳು ಸಾಯಿಸಿದ್ದು? ಏಯ್, ಯಾರೋ ನೀನು? ಟೆರರಿಸ್ಟೇನ ನೀನು? ಎಲ್ಲೋ ನನ್ನ ಮಗಳು?
ನಾನು ಟೆರರಿಸ್ಟ್ ಅಲ್ಲ. ನೀನು ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿ ನಿನ್ನ ಮಗಳು ನಾನೇ ಸಾಯಿಸಿದ್ದೀನಿ. ನಿನ್ ಪುರಾಣ ಎಲ್ಲ ಯಾರು ಹೇಳಿದಾರೆ ಗೊತ್ತಾ?
ಗೋವಿಂದ.
ಹೌದು, ನಾನೇ.
ನೀನಾ?
ನೀವೇ ದಿನ ಕಳ್ತನ ಮಾಡು ಮಾಡು ಅಂತ ಹೇಳ್ತಾ ಇದ್ದಿದ್ದು. ನಿಮ್ಮೆಂಟಿಗೋಸ್ಕರ ಕೋಳಿ ಕದಿಬೇಕು, ನಿಮ್ಮೆಂಟಿಗೋಸ್ಕರ ಒಡವೆ ಅಂಗಡಿಯಿಂದ ಒಡವೆ ಕದಿಬೇಕು. ಪೊಲೀಸಾಗಿ ನೀವೇ ನನ್ನನ್ನು ದೊಡ್ಡ ಕಳ್ಳನಾಗಿ ಮಾಡಿದ್ದು. ನಾನು ಕದ್ರೆ ಕಳ್ಕೊಂಡಿರೋರು ಸುಮ್ಮನೆ ಇರ್ತಾರ? ಹಿಡ್ಕೊಂಡು ಚೆನ್ನಾಗಿ ನಾಲ್ಕು ಇಕ್ಕಿದ್ರು. ಹೇ, ಯಾಕ ಕದ್ದೆ ನನ್ನ ಮಗನೇ ಅಂತ ಕೇಳಿದ್ರು. ಸ್ವಾಮಿ, ನಂಗೆ ಕದಿಯೋಕೆ ಇಷ್ಟ ಇಲ್ಲ, ಈ ಪೊಲೀಸವ್ರೆ ಕದಿ ಕದಿ ಅಂತ ಹೇಳಿದ್ರು, ನಂಗೆ ಕದ್ದೆ ಅಂತ ಹೇಳ್ದೆ ಅಷ್ಟೇ. ಅದಕ್ಕೆ ಅವ್ರು ಹೇಳಿದ್ರು, ಅವ್ರಿಗೋಸ್ಕರ ಯಾಕೋ ಕದಿತೀಯ, ಮೊದಲು ನಿನ್ನೇ ಸಾಯಿಸ್ತೀವಂದ್ರು. ಅದಕ್ಕೆ ನಾನು ಹೇಳ್ದೆ, ಸ್ವಾಮಿ ನನ್ನನ್ನು ಸಾಯಿಸಿದ್ರೆ ಅವನಿಗೆಲ್ಲಿ ಬುದ್ಧಿ ಬರುತ್ತೆ, ಅವನ ಮಗಳನ್ನ ಸಾಯಿಸು ಅಂದೆ. ಸ್ಕೂಲಿಂದ ಬರುವಾಗ ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ರು. ನನ್ನ ಕಣ್ಣು ಮುಂದೆ ನಿಮ್ಮ ಮಗಳನ್ನ ಕತ್ತಿ ಸಾಯಿಸ್ಬಿಟ್ರು. ನಾನು ನೋಡ್ತಾ ಇರುವಾಗಲೇ ನಿಮಗೆ ಫೋನ್ ಕೂಡ ಮಾಡವ್ರೆ.
ಏಯ್ ಮಗಳೇ, ನಾನೇ ಸಾಯ್ತೀನಿ ಕೊಡು. ಸಾಯಿ ಸಾಯಿ ಸಾಯಿ.
ಹಾಕಿ
ಅಯ್ಯೋ, ಏಯ್, ಕೊಡು ನನ್ನ ಮಗು, ಕೊಡು, ನನ್ನ ಮಗು ಕೊಡು, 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 ಲೇ.
ಯಾಕೋ ಇಂಥ ಕೆಲಸ ಮಾಡ್ದೆ? ನಿನ್ನ ಸುಮ್ಮನೆ ಬಿಡ್ಬಾರ್ದು,
ಮಿಸ್ಟರ್ ರಾಮ್ ಪ್ರಸಾದ್,
ಬಿಡ್ಬಾರ್ದು.
ಸರ್, ಸರ್,
ರಾಮ್ ಪ್ರಸಾದ್, ಖಾಕಿ ಬಟ್ಟೆ ಹಾಕ್ಕೊಂಡು ಧರ್ಮನ ಉಳಿಸ್ತೀನಿ, ನ್ಯಾಯನ ಕಾಪಾಡ್ತೀನಿ ಅಂತ ಪ್ರಮಾಣ ಮಾಡಿ ನೀತಿ ನಿಜಾಯಿತಿಯಿಂದ ಬದುಕಬೇಕಾದ ನೀನು ನಿನ್ ಹೆಂಡತಿ ಮಾತು ಕೇಳ್ಕೊಂಡು ಲಂಚಕ್ಕೆ ಆಸೆಪಟ್ಟು ಕಳ್ಳರಿಗೆ ಪ್ರೋತ್ಸಾಹ ಮಾಡಿದೀಯ. ನೀನ್ ಮಾಡಿದ ತಪ್ಪಿಗೆ ಈಗ ನಿನ್ ಮಗಳೇ ಬಲಿಯಾಗಿದ್ದಾಳೆ.
ಏನ್ ಸಾಹೇಬ್ರ ಇದು? ತಪ್ಪು ಮಾಡ್ದವ್ ನಾನು, ಆ ದೇವ್ರು ನನಗೆ ಶಿಕ್ಷೆ ಕೊಡ್ಬೇಕಲ್ವಾ? ನನ್ನನ್ನ ಜೈಲು ಕಳ್ಸ್ಬೋದಿತ್ತಲ್ವಾ? ನನ್ನನ್ನ ಸಾಯಿಸ್ಬೋದಿತ್ತಲ್ವಾ? ನನ್ನ ಮಗಳು ಯಾಕೆ ಶಿಕ್ಷೆ ಕೊಡ್ಬೇಕು? ನಾನು ಇಷ್ಟೆಲ್ಲ ಮಾಡಿದ್ ನನ್ನ ಮಗಳಿಗೋಸ್ಕರ ತಾನೆ. ಅವಳನ್ನೇ ಸಾಯಿಸ್ಬಿಟ್ಟ ದೇವ್ರು.
ಅರ್ಥ ಆಯ್ತಾ? ನೋವು ಅಂದ್ರೆ ಏನು ಅಂತ ಗೊತ್ತಾಯ್ತಾ? ನಿನ್ನಲ್ಲಿ ಈ ಬದಲಾವಣೆ ಬರಬೇಕು ಅಂತಾನೆ ನಿನ್ ಮಗಳು ನಾನು ಆಡಿದ ನಾಟಕ ಇದು.
ನಾ
ನಿನ್ ಮಗಳು ಬದುಕೇ ಇದ್ದಾಳೆ. ಬಸವಣ್ಣ,
ಸಂಜು,
ಅಮ್ಮ ಸಂಜು, ನನಗೆ ಕ್ಷಮಿಸ್ಬಿಡಮ್ಮ, ನಾನು ಇಂಥ ಕೆಲಸ ಮಾಡಲ್ಲ.
ನನ್ ಮಗಳೇ.
ಮುಟ್ಬೇಡ ನೀನು, ಮುಟ್ಬೇಡ, ನಿನ್ನಿಂದನೇ ಎಲ್ಲ ಆಗಿದ್ದು. ಸಾರಿಮ್ಮ.
ಸರ್, ಪೊಲೀಸ್ನವ್ರನ್ನ ಮದ್ವೆ ಆದ್ರೆ ಜೀವನದಲ್ಲಿ ಸುಖವಾಗಿರ್ಬಹುದು, ಎಲ್ಲ ಪಡಿಬಹುದು, ಹಾಯಾಗಿರ್ಬಹುದು ಅಂತ ಆಸೆ ಪಟ್ಟಿದ್ದೇನು ನಿಜ ಸರ್. ಆದ್ರೆ ಪೊಲೀಸ್ನವರು ಪೊಲೀಸ್ನವ್ರು ಹಾಗೇ ಇರ್ಬೇಕು, ಈ ಸಮಾಜನ ರಕ್ಷಣೆ ಮಾಡ್ಬೇಕು, ನಿಯತ್ತಾಗಿ ಬಾಳ್ಬೇಕು ಅಂತ ನಾನು ಒಂದ್ಸಲನೂ ಯೋಚನೆ ಮಾಡ್ಲಿಲ್ಲ ಸರ್. ನಮ್ಮ ಯಜಮಾನ್ರು ಈ ರೀತಿ ಹಾಳಾಗೋದಕ್ಕೆ ನಿಜವಾಗ್ಲೂ ನಾನೇ ಕಾರಣ ಸರ್. ತಪ್ಪೆಲ್ಲ ನಂದೆ, ಅದಕ್ಕೆ ಪ್ರಾಯಶ್ಚಿತ್ತನೂ ಆಯ್ತು. ಇನ್ ಮುಂದೆ ನಾನು ತಪ್ಪು ಮಾಡಲ್ಲ ಸರ್, ದಯವಿಟ್ಟು ಕ್ಷಮಿಸಿ ಸರ್.
ಇನ್ಮೇಲೆ ಯಾವತ್ತೂ ಇಂಥ ಕಚಡ ಕೆಲಸ ಮಾಡಲ್ಲ ಸರ್. ಒಬ್ಬ ನಿಯತ್ತಾದ ಪ್ರಜೆಯಾಗಿ ನಾನು ಬದುಕ್ತೀನಿ. ಒಂದು ಚಿಕ್ಕ ಮಗು ನನಗೆ ಒಂದು ಒಳ್ಳೆ ಪಾಠ ನೀವು ಹೇಳ್ಕೊಟ್ಟಿದ್ದಾಳೆ ಸರ್. ಇನ್ಮೇಲೆ ಯಾವತ್ತೂ ಈ ಕಚಡ ಕೆಲಸ ಮಾಡಲ್ಲ ನಿಜವಾಗ್ಲೂ ಸರ್. ಒಬ್ಬ ನಿಯತ್ತಿನ ಪೊಲೀಸಾಗಿ ನಾನು ಕೆಲಸ ಮಾಡ್ತೀನಿ ಸರ್. Yes sir.
Basanna, ಹುಡುಗನ್ ನೋಡ್ದ?
ಆ? ಹ್ಮ್
ಈಗ ತಾನೇ ಮರ್ಡರ್ ಮಿಸ್ಟ್ರಿ ಸಿನಿಮಾ ರಂಗಿತರಂಗ ನೋಡ್ಕೊಂಡು ಬಂದಿದ್ದಾನೆ ಅನ್ಸುತ್ತೆ.
ಹ್ಮ್
ಟೆನ್ಷನ್ನಲ್ಲಿ ಮಖದಲ್ಲಿ ನೀರು ಸೋರ್ತಾ ಇದೆ.
ನೀನ್ ಸ್ವಲ್ಪ ತೀರು, ಇನ್ನು ಎಲ್ಲೆಲ್ಲೋ ಸೋರುತ್ತೆ. ಹ್ಮ್.
ಮಾಲತಿ ನಿನಗೆ ಎಷ್ಟು ವರ್ಷಗಳಿಂದ ಪರಿಚಯ?
ಕಾಲೇಜಿಗೆ ಸೇರಿದಾಗಿಂದನೂ ಪರಿಚಯ ಸರ್.
ನಿಮ್ಮಿಬ್ಬರ ಮಧ್ಯೆ ಬೇರೆ ಏನಾದ್ರೂ
ಪರಿಚಯ ಅಷ್ಟೇ ಸರ್, ಅಷ್ಟೇನು ಕ್ಲೋಸ್ ಇಲ್ಲ.
ಕ್ಲೋಸ್ ಇಲ್ವಾ?
ಇಲ್ಲ ಸರ್,
ನಿಜವಾಗ್ಲೂ ಇಲ್ವಾ?
ನಿಜವಾಗ್ಲೂ ಸರ್ ಅಷ್ಟೇನು ಕ್ಲೋಸ್ ಇಲ್ಲ.
ಇಲ್ವಾ?
ಇಲ್ಲ ಸರ್.
ರೇಖಾ?
ಹಾಂ.
ಈಗ ಹೇಳು.
ಸಾರಿ ಸರ್, ನಾನು ಮಾಲ್ತಿನ ಇಷ್ಟಪಟ್ಟಿದ್ದು ನಿಜ. ನಮ್ಮಿಬ್ರು ಪ್ರೀತಿಗೆ ಸಹಾಯ ಮಾಡಿದ್ದು ರೇಖಾನೇ. ಹಾಯ್ ರೇಖಾ.
ಹಾಯ್ ಮಧು.
ರೇಖಾ, ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕಿತ್ತು ಕಣೆ.
ಹ್ಮ್, ಏನದು?
ಮಾಲ್ತಿ ಇದ್ದಾಳಲ್ಲ, ಅವಳಂದ್ರೆ ನನ್ಗೆ ಬೆಟ್ಟದಷ್ಟು ಇಷ್ಟ.
ಹ್ಮ್, ಓ ಹ್ಮ್.
ಅವಳು ನಾನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೀನಿ. ಆದ್ರೆ ಆ ವಿಷಯ ಅವಳಿಗೆ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗದೆ ನಿನ್ನ ಹತ್ರ ಬಂದಿದ್ದೀನಿ. ಸೊ ನನ್ನ ಬಗ್ಗೆ ಒಂದು ನಾಲ್ಕು ಮಾತು ಒಳ್ಳೆ ಮಾತಾಡಿ ಹೇಗಾದ್ರೂ ಮಾಡಿ ನಾನು ಲವ್ ಸೆಟ್ ಮಾಡ್ತೀಯಾ?
ಹೇ, ನಿನ್ಗೆ ನಾ ಬ್ರೋಕರ್ ಥರ ಕಾಣ್ತಾ ಇದ್ದೀನಾ?
ಅಯ್ಯೋ ಮಾರೈತಿ, ಏನಕ್ಕೆ ಹೆಂಗ್ ಮಾತಾಡ್ತಿದ್ಯಾ? ಆ ರಾಮನ್ನ ಸೀತೆನ ಒಂದ್ ಮಾಡ್ದಂತ ಹನುಮಂತನಂತ ಒಳ್ಳೆ ಸ್ಥಾನ ಕೊಟ್ಟಿದ್ದೀನಿ ನಿನ್ಗೆ.
ಅಂದ್ರೆ ನಾನ್ ಕೋತೀನಾ?
ಏ, ನೀ ನನ್ನನ್ನು ಅಪಾರ್ಥ ಮಾಡ್ಕೊಂತ ಇದೀಯಾ?
ಮಧು, ತಮಾಷೆಗೆ ಹೇಳ್ದೆ ಕಣೋ.
Thank you very much Rekha. ನೋಡು, ನಿನ್ನಂಥವ್ರು ಇರೋದ್ರಿಂದನೇ ಅಪರೂಪಕ್ಕೆ ಮಳೆ ಬೆಳೆ ಆಗ್ತಾ ಇರೋದು, ಸಾಲಾಗೆಲ್ಲ ಹುಟ್ಟುತ್ತಾ ಇರೋದು.
ಸಾಕ್ ಸಾಕು, ಮೆಟ್ರೋ ಹಚ್ಚಿದ್ ಸಾಕು. ಹೇ, ನಿನ್ಗೆ ಇನ್ನೊಂದು ವಿಷಯ ಗೊತ್ತಾ?
ಹಾ,
ನೀನ್ ಅವಳನ್ನ ಲವ್ ಮಾಡ್ತಾ ಇರೋ ಚೆನ್ನಾಗ್ ಗೊತ್ತಿದೆ ಕಣೋ. ನಿನ್ ಬಗ್ಗೆ ತುಂಬಾ ಒಳ್ಳೆ ಒಪಿನಿಯನ್ ಇದೆ.
ಹೌದಾ? ಓಹೋ, ಬಟ್ ಅದನ್ನ ಹೇಳಕ್ಕೆ ಭಯ ಕಣೆ.
ಪ್ರೊಸೀಡ್ ಆಗ್ಬಿಡು. ಭಯ ಪಡೋನ್ಗೆ ಲವ್ ಯಾಕೆ?
ಏ, ಹಂಗ ಅನ್ಬೇಡ್ವೆ ಪ್ಲೀಸ್, ಹೇಗಾದ್ರೂ ಮಾಡಿ ನೀನೇ ಹೆಲ್ಪ್ ಮಾಡ.
ಸರಿ, ಕೇಳಿ ನೋಡ್ತೀನಿ.
Thank you very much Rekha, thank you so much.
ಆದ್ರೆ ಅವಳು ಒಪ್ಕೊಂಡ್ರೆ ಟ್ರೀಟ್ ಕೊಡ್ಬೇಕು.
ಹೇ, ಟ್ರೀಟ್ ಏನು, ಒಳ್ಳೆ ಟ್ರೀಟ್ಮೆಂಟೇ ಕೊಡ್ಸೋಣಂತೆ ನಮ್ಮ ಹಾಸ್ಪಿಟ್ಲಲ್ಲೇ.
ಹಾ, ಥೂ ನಿನ್ನ ಅಜ್ಜಿ. ಮಧು, ನೀನ್ ಹೇಳಿದ ಮ್ಯಾಟ್ರನ್ನ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಏನು ಏನೋ ಲವ್ ಗಿವು ಅಂದಂತೆ?
ಗಿವ್ ಅಂತೇನು ಹೇಳಿಲ್ಲ, ಲವ್ ಮಾತ್ರ ಹೇಳ್ದೆ ಅಷ್ಟೇ.
ಜೋಕಾ ನಗು ಅಂತೀಯಾ?
ನೀನ್ ಅಗ್ದಿದ್ರೂ ಪರವಾಗಿಲ್ಲ, ಆದ್ರೆ ಮಧುನ್ ಮಾತ್ರ ಅಳ್ಸ್ಬೇಡ ಕಣೆ.
ಅಳ್ಸೋದಲ್ಲ, ಡೈರೆಕ್ಟಾಗಿ ಪ್ರಿನ್ಸಿಪಲ್ಗೆ ರಿಪೋರ್ಟ್ ಮಾಡ್ತೇನೆ.
ಅಯ್ಯೋ ಮಾಲ್ತಿ, ದಯವಿಟ್ಟು ರಿಪೋರ್ಟ್ ಮಾಡಬೇಡಿ, ಅವ್ರು ನನ್ನ ಸಸ್ಪೆಂಡ್ ಮಾಡ್ಬಿಡ್ತಾರೆ, ಆಮೇಲೆ ನನ್ನ ಲೈಫೇ ಹಾಳಾಗೋಗುತ್ತೆ.
ಲೈಫ್ ಬಗ್ಗೆ ಯೋಚನೆ ಮಾಡೋನು ಲವ್ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ?
ಅದೇನೋ ಗೊತ್ತಿಲ್ಲ ಮಾಲ್ತಿ, ನೀವು ನನ್ನ ಲೈಫಲ್ಲಿ ಬಂದ್ರೆ ನನ್ನ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅಂತ ನಿಮ್ಮನ್ನು ತುಂಬಾ ಲವ್ ಮಾಡ್ಬಿಟ್ಟೆ.
ಒಂದ್ ವೇಳೆ ಆಗಲ್ಲ ಅಂದ್ರೆ?
ಹ್ಮ್ ಆಗಲ್ಲ ಅಂದ್ರೆ ಇದರಿಂದ ಚೇತರಿಸ್ಕೊಳಕ್ಕೆ ನನ್ಗಿಡೀ ಜನ್ಮನೇ ಸಾಕಾಗಲ್ಲ. ಆದ್ರೆ ಈ ಹೃದಯದಲ್ಲಿ ನಿಮ್ಮನ್ ಬಿಟ್ರೆ ಬೇರೆ ಇನ್ಯಾರಿಗೂ ಜಾಗ ಇಲ್ಲ.
ಬೇರೆ ಯಾರನ್ನಾದ್ರೂ ಕಣ್ಣೆತ್ತಿ ನೋಡಿದ್ರೆ ಆಕ್ಸಿಡೆಂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಹಾ, ಅಂದ್ರೆ?
ಅಂದ್ರೆ
I love you.
ನಿನ್ಗೊಂದ್ ಚಿಕ್ಕ ಝಲಕ್ ಕೊಡೋಣ ಅಂತ ನಾವಿಬ್ರು ಡಿಸೈಡ್ ಮಾಡಿದ್ವಿ.
ಹಲೋ, ನಿಮ್ಮಿಬ್ರದ್ದು ಬೀದಿ ನಾಟಕ ಅಂತ ನಂಗೂ ಗೊತ್ತು.
ಹೆಂಗೆ?
ನೀವಿಬ್ರು ಮಾತಾಡ್ತಿರೋದ್ನ ನಾನು ಅಲ್ಲಿ ಕತ್ ಕೇಳಿಸ್ಕೊಂಡೆ.
ಆಹಾ,
ಹೇ
ಯೂ.
Carry on.
ಅಮ್ಮ, ಮಾಲ್ತಿ, ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಇವಳೆ.
ಹ್ಮ್ ಓ, ತುಂಬಾ ಮುದ್ದಾಗಿದ್ದಾಳೆ ಕಣೋ.
ಅಮ್ಮ, ಹೇಗಾದ್ರೂ ಮಾಡಿ ನೀನೇ ಅಪ್ಪಂಗೆ ಹೇಳಿ ನಮ್ಮಿಬ್ರು ಮದ್ವೆಗೆ ಒಪ್ಪಿಸ್ಬೇಕಮ್ಮ.
ಹಾ ಹ್ಮ್
ಒಪ್ಕೊಳ್ಳಿಲ್ಲ ಅಂದ್ರೆ?
ಡ್ಯಾಡಿ, ಮಾಲ್ತಿ ಅಂದ್ರೆ ನಂಗೆ ತುಂಬಾ ಇಷ್ಟ ಡ್ಯಾಡಿ. ಇವಳಂದ್ರೆ ನಂಗೆ ಜೀವ.
ಹಾಗಾದ್ರೆ ನಮ್ಮಿಬ್ರು ಜೀವ?
ಯಾಕೆ ಈ ಥರ ಮಾತಾಡ್ತಾ ಇದ್ದೀರಪ್ಪ? ನಂಗೆ ನೀವಂದ್ರೂ ಪ್ರಾಣನೇ.
ಹೌದಪ್ಪ, ಪ್ರೀತಿ ಮಾಡೋ ವಯಸ್ಸಿಗೆ ಬರೋವರೆಗೂ ಅಪ್ಪ ಅಮ್ಮನೇ ಪ್ರಾಣ ಅಂತೀರ. ಯಾವಳಾದ್ರೂ ಹುಡುಗಿ ಸಿಕ್ಕಿದ ತಕ್ಷಣ ಅವಳೇ ನನ್ನ ಪ್ರಾಣ, ಅವಳಿಗೆ ಮದುವೆ ಮಾಡ್ಕೊಡದೆ ಹೋದ್ರೆ ನನ್ನ ಪ್ರಾಣ ಕಳ್ಕೊಳ್ತೀನಿ ಅಂತ ನಮ್ ಪ್ರಾಣ ತಿಂತಾ ಇರ್ತೀರ. ಇದಕ್ಕಿನ್ನ ನಿಮ್ಮನ್ನ ಹುಟ್ಟಿಸಿದ್ದು. ಹುಟ್ಟೋವಾಗ ನಮ್ ರಕ್ತ ಹಂಚ್ಕೊಂಡು ಹುಟ್ತೀರಾ, ಆಮೇಲೆ ಪ್ರೀತಿಸಿದ ಹುಡುಗಿಗೋಸ್ಕರ ನಮ್ ಕಣ್ಣಲ್ಲಿ ರಕ್ತ ಬರ್ಸ್ತೀರಲ್ರೋ.
ಹೋಗ್ಲಿ ಬಿಡ್ರಿ, ಪಾಪ ನೊಂದ್ಕೊಂತಾನೆ.
ನೋಡ್ದೇನೋ, ನಿನ್ನಿಂದ ನಮ್ಗೆ ಎಷ್ಟು ನೋವಾದ್ರೂ ನಿನಗ್ ನೋವಾಗ್ಬಾರ್ದು ಅಂತ ಎಷ್ಟು ನೊಂದ್ಕೋತಾ ಇದ್ದಾಳೆ. ಇದು ಕೂಡ ನಿಜವಾದ ಪ್ರೀತಿ. ನಿನಗೆ ನಮ್ ಪ್ರೀತಿಗಿಂತ ನಿನ್ ಪ್ರೀತಿನೇ ಜಾಸ್ತಿ ಆಗೋಯ್ತು ನೋಡೆ. ಮಕ್ಕಳು ಹೊಟ್ಟೆಲಿದ್ದಾಗ ಸ್ಮೂತಾಗಿ ಓದಿತಾರೆ, ಬೆಳೆದು ದೊಡ್ಡವರಾಗಿದ್ದ ತಕ್ಷಣ ಫುಟ್ಬಾಲ್ ಓದ್ದಂಗೆ ಓದಿತಾರೆ.
ಅಪ್ಪ, ನೀವಿಷ್ಟೆಲ್ಲ ಬೈತಿದ್ದೀರಲ್ಲ, ನಿಮ್ಗೊಂದೇ ಒಂದು ಪ್ರಶ್ನೆ ಕೇಳ.
ಕೇಳಪ್ಪ, ಒಂದಲ್ಲ ನೂರು ಪ್ರಶ್ನೆ ಕೇಳು.
ಆಫ್ಟರ್ ಆಲ್ ಎರಡು ಜೊತೆ ಬಟ್ಟೆ ತಗೊಳಕ್ಕೆ ಕೈ ತುಂಬ ದುಡ್ಡು ಕೊಟ್ಟು ನಿಂಗೆ ಇಷ್ಟ ಬಂದಿದ್ದ ಬಟ್ಟೆ ತಗೋ ಅಂತೀರಾ? ಅದೇ ಬೈಕ್ ಹಾಳಾಯ್ತು ಅಂತಂದ್ರೆ ನಿಂಗೆ ಇಷ್ಟ ಬಂದಿರೋ ಬೈಕ್ ತಗೋ ಅಂತ ಹೇಳ್ತೀರಾ? ಅದೇ ನನ್ನ ಬಾಳ್ ಸಂಗಾತಿ ಆಗೋಳ್ ವಿಷಯ ಬಂದಾಗ ನಿಂಗೆ ಇಷ್ಟ ಬಂದಿರೋಳ್ ಸೆಲೆಕ್ಟ್ ಮಾಡ್ಕೊಂತ ಯಾಕೆ ಹೇಳಲ್ಲ ಅಪ್ಪ? ಯಾಕೆ ನಾವ್ ಲವ್ ಮಾಡಬಾರ್ದಾ?
ಮಾಡಪ್ಪ, ಬೇಡ ಅಂದವ್ರು ಯಾರು? ಆದ್ರೆ ನಿನ್ ಪ್ರೀತಿಗಿಂತ ನನಗೆ ನಿನ್ ಭವಿಷ್ಯ ಮುಖ್ಯ. ನಿನ್ನ ಡಾಕ್ಟರ್ ಆಗಿ ನೋಡ್ಬೇಕು ಅಂತ ನಾವಿಬ್ರು ಆಸೆ ಪಡ್ತಾ ಇದೀವಿ. ನೋಡಮ್ಮ, ನೀನ್ ಚೆನ್ನಾಗಿ ಓದ್ಲಿ ಅಂತ ನಿಮ್ಮ ಅಪ್ಪ ಅಮ್ಮ ಕಷ್ಟಪಟ್ಟು ನಿನ್ನ ಕಾಲೇಜಿಗೆ ಕಳಿಸ್ತಾರೆ. ಆದ್ರೆ ನೀನು ಈ ರೀತಿ ಸಿಂಗಾರ ಮಾಡ್ಕೊಂಡು ಈ ಹುಡುಗರನ್ನ ಟೆಂಪ್ಟ್ ಮಾಡ್ತೀಯಾ? ಒಂಚೂರು ನಕ್ಕಿದ ತಕ್ಷಣ ಅದನ್ನೇ ಲವ್ ಅಂತ ತಿಳ್ಕೊಂಡು ಇಂಥ ನನ್ನ ಮಕ್ಳು ಓದೋದನ್ ಬಿಟ್ಟು ನಿನ್ನಿಂದ ಲವ್ ಲವ್ ಅಂತ ಬಿದ್ದು ಸಾಯ್ತಾರೆ. ಆಮೇಲೆ ನಮ್ಮನ್ನು ಸಾಯಿಸ್ತಾರೆ. ಅಲ್ಲಮ್ಮ, ಇವನ್ ಹುಡುಗ, ಇವನ್ಗಂತೂ ಬುದ್ಧಿ ಇಲ್ಲ. ಒಂದ್ ಹೆಣ್ಮಗಳಾಗಿ ನಿನ್ಗೂ ಬುದ್ಧಿ ಬೇಡವಾ?
ಅಪ್ಪ,
Shut up rascal.
Malti, Malti.
ಅಂದ್ರೆ ಆ ಹುಡುಗಿನ ಮದುವೆ ಆಗೋದು ನಿಮ್ಮಿಬ್ಬರಿಗೂ ಇಷ್ಟ ಇರ್ಲಿಲ್ಲ.
ಹೌದು ಸರ್, ಇವನ್ ಚೆನ್ನಾಗಿ ಓದಿ ಏನಾದ್ರೂ ಸಾಧನೆ ಮಾಡ್ಲಿ ಅಂತ ನಮ್ಮ ಆಸೆ. ಅದಕ್ಕೆ ಈ ವಯಸ್ಸಲ್ಲಿ ಲವ್ ಗಿವು ಏನು ಬೇಡ ಅಂತ ಹೇಳಿದ್ವಿ.
ಆ ಹುಡುಗಿ ಇದ್ರೆ ತಾನೇ ಇವನ್ ಮದುವೆ ಆಗೋದು ಅಂತ ಆ ಹುಡುಗಿನೇ ಎತ್ಬಿಟ್ರಿ.
ಇಲ್ಲ ಇನ್ಸ್ಪೆಕ್ಟರ್, ನಾವಂತವ್ರಲ್ಲ. ಮೊದ್ಮೊದ್ಲು ಪ್ರೀತಿ ಬೇಡ ಅಂತ ನಾವ್ ಹೇಳಿದ್ದು ನಿಜ. ಆದ್ರೆ ಇವನು ಮಂಕ ಕೂತ್ಕೊಂಡು ಓದ್ದೆ ಮಾಲ್ತಿ ಮಾಲ್ತಿ ಅಂತ ಕನಸ್ನಲ್ಲೂ ಕನ್ವರ್ಸ್ತಿದ್ದ. ಇತ್ತೀಚೆಗೆ ನಮ್ಮ ಮಗನ ನೋಡ್ತಿದ್ರೆ ನನಗೆ ಅಯ್ಯೋ ಅನ್ನಿಸ್ತಿದೆ. ಅವನು ಸರಿಯಾಗಿ ಮನೆಗೂ ಬರ್ತಿಲ್ಲ, ಊಟ ತಿಂಡಿನೂ ಮಾಡ್ತಿಲ್ಲ, ಸರಿಯಾಗಿ ನಿದ್ದೆನೂ ಮಾಡ್ತಿಲ್ಲ ರೀ. ಹೀಗಾದ್ರೆ ಹೆತ್ಕರಳಿನ ಸಂಕಟನ ಯಾರಿಗ್ರಿ ಹೇಳೋದು?
ಲವ್ ಅಂತೆ ಲವ್, ಸೀಮೆಗಿಲ್ದಿರೋ ಲವ್ ಒಂದು.
ನಮ್ಗೆ ಅವನ್ ಸಂತೋಷ ತಾನೇ ಬೇಕಾಗಿರೋದು. ನೀವ್ ಹೀಗೆ ಹಠ ಹಿಡ್ಕೊಂಡು ಕೂತ್ಕೊಂಡ್ರೆ ಅವನ್ ಲೈಫ್ ಏನಾಗುತ್ತೆ ಹೇಳಿ ರೀ? ಅವನ್ಗೇನಾದ್ರೂ ಆದ್ರೆ ನಮ್ಗೆ ತಡ್ಕೊಳ್ಳೋ ಶಕ್ತಿ ಇದೆಯಾ? ಒಂದ್ಸಲ ಯೋಚನೆ ಮಾಡಿ.
ನೋಡೆ, ಅವನಿಗೆ ಅವನ ಪ್ರೀತಿ ಎಷ್ಟು ಮುಖ್ಯನೋ ಅದಕ್ಕಿಂತ ಹೆಚ್ಚಾಗಿ ನನಗೆ ಅವನ ಭವಿಷ್ಯ ಮುಖ್ಯ. ಅವನ ಪ್ರೀತಿನ ಒಪ್ಕೋಬೇಕು ಅಂದ್ರೆ ಅವನು ನನ್ನ ಕಂಡೀಷನ್ ಒಪ್ಕೋಬೇಕು.
ಏನ್ರಿ ಅದು?
ಅವನ ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆನೆ ಅವನಿಗೆ ಮದುವೆ ಮಾಡೋದು, ಅದು ಆ ಹುಡುಗಿ ಜೊತೆನೆ. ಆದ್ರೆ ಸದ್ಯಕ್ಕೆ ಬೇಕಾದ್ರೆ ಎಂಗೇಜ್ಮೆಂಟ್ ಮಾಡಿ ಮುಗ್ಸೋಣ.
ಸರಿ ರೀ.
ಹಲೋ,
ಮಧುನಾ?
ಇಲ್ಲ ಅವ್ರ ತಂದೆ ಮಾತಾಡೋದು.
ನಿಮ್ಮ ಮಗ ಪ್ರೀತಿ ಮಾಡ್ತಾ ಇರೋ ಮಾಲತಿ ಡ್ರಗ್ ಅಡಿಕ್ಟ್.
What?
ನಂಬಿಕೆ ಇಲ್ಲ ಅಂತಂದ್ರೆ ಹೋಗಿ ಟಚ್ ಕ್ಲಬ್ ಅಲ್ಲಿ ನೋಡಿ, ಅವಳ ನಿಜ ಸ್ವರೂಪ ನಿಮ್ಗೆ ಗೊತ್ತಾಗತ್ತೆ.
I ಛೀ,
ಚೀಚಿ,
No no, Malathi drug addict ಅಂದ್ರೆ ನಂಗೆ ನಂಬಕ್ ಆಗ್ತಾ ಇಲ್ಲ. ಇವಾಗ ಗೊತ್ತಾಗ್ತಾ ಇದೆ ಅಪ್ಪ ನೀವೇನಕ್ಕೆ ನಮ್ ಪ್ರೀತಿಗೆ ಒಪ್ಕೊಂಡ್ರಿ ಅಂತ. ಈ ತರ ಮಾಲ್ತಿದು ಬ್ಯಾಡ್ ಕ್ಯಾರೆಕ್ಟರ್ ಅಂತ ಹೇಳಿದ ತಕ್ಷಣ ನಾನು ನನ್ನ ಪ್ರೀತಿಸಿದವಳನ್ನ ಪ್ರೀತಿ ಮಾಡೋದು ಬಿಟ್ಬಿಡ್ತೀನಾ? ಎಂತ ಐಡಿಯಾ ಅಪ್ಪ! ಇಂಥ ಕ್ರಿಮಿನಲ್ ಐಡಿಯಾ ಬರೋದು ನಿಮ್ಮಂತ ತಂದೆ ತಾಯಿಗೆನೆ.
ಲೇ ಮುಚ್ಚ ಬಾಯಿ. ಏಯ್, ಸ್ವಲ್ಪ ಬುದ್ಧಿ ಹೇಳಿ ಅವನಿಗೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಹುಚ್ಚಿನ ಥರ.
ತಪ್ಪು ಕಣೋ. ಮೊದ್ಲು ನಿನ್ನ ಪ್ರೀತಿನ ದ್ವೇಷಿಸಿದ್ದು ನಿಜಾನೇ. ಆದ್ರೆ ಇರೋನೊಬ್ನೇ ಮಗ, ನೀನ್ ಸಂತೋಷವಾಗಿರ್ಲಿ ಅಂತ ನಿನ್ ತಂದೆ ಅವ್ರ ಮನ್ಸನ್ನ ಬದ್ಲಾಯಿಸ್ಕೊಂಡ್ರು. ಯಾರೋ ಹೇಳಿದ್ರು ಅಂತ ಮೊದ್ಲು ನಾವು ನಂಬ್ಲಿಲ್ಲ. ನಾವೇ ಹೋಗಿ ಮಾಲ್ತಿ ತೂರಾಡ್ತಾ ಇದ್ದದನ್ನ, ಹೊಗೆ ಬಿಡ್ತಾ ಇದ್ದದನ್ನ, ಕ್ಲಬ್ಬಲ್ಲಿ ಹುಡುಗರ್ ಜೊತೆ ಅಸಭ್ಯವಾಗಿ ವರ್ತಿಸ್ತಾ ಇದ್ದದನ್ನ ನಮ್ ಕಣ್ಣಾರ ನೋಡ್ಕೊಂಡ್ ಬಂದ್ವಿ.
ಹೌದು ಕಣೋ.
ಅಪ್ಪ, ಅಮ್ಮ, ನೀವ್ ಹೇಳಿರೋದು ನಿಜ ಆಯ್ತು ಅಂತಂದ್ರೆ ನಾನು ಮಾಲ್ತಿನ ಬಿಟ್ಬಿಡ್ತೀನಿ. ಅಕಸ್ಮಾತ್ ಅದು ಸುಳ್ಳಾಗಿತ್ತು ಅಂದ್ರೆ ನಾನು ನನ್ನ ಪ್ರಾಣನೇ ಬಿಡ್ತೀನಿ.
ಹೇ.
ಹಾ ಮಧು ರೀ.